So hi hello friends, ನಾನು ನಿಮ್ಮ ಪ್ರೀತಿಯ Super Market Channel ದಿಂದ ಅಂಬರೀಶ್ ಮಾತಾಡ್ತಾ ಇರೋದು. ನಿಮ್ಗೋಸ್ಕರ ಎರಡ್ ಸಾವಿರದ ಇಪ್ಪತ್ತೈದು ಬಂತು ಮತ್ತೆ ಕಾರ್ ಗಾಡಿ, ಯೂಸ್ ಕಾರ್ ಗಾಡಿ ಆ ಬಾಲಾಜಿ ಆಟೋ ಕಾರ್ ಮೇಳದಿಂದ ನಾ ತಗೊಂಬಂದಿನಿ. ಸೂಪರ್ ಆದಂತ ಕಾರ್ ಗಾಡಿ ಕೇವಲ ಆ ಎಂಬತ್ ಸಾವಿರ ರೂಪಾಯಿದಿಂದ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ಇಲ್ಲಿ ಕಾರ್ ಗಾಡಿ ಸಿಗ್ತಾವು. ನಿಮ್ಗ ಯಾವ ರೀತಿ ಬೇಕು, ಓಮಿನಿ ಬೇಕಾ, ನ್ಯಾನೋ ಬೇಕಾ, ಸ್ವಿಫ್ಟ್ ಬೇಕಾ, ಎಲ್ಲಾ ರೀತಿ ಕಾರ್ ಗಾಡಿ ಇಲ್ಲಿ ಅದಾವು. ಪ್ರತಿಯೊಂದು ನಾ ನಿಮ್ಗೆ ತೋರಿಸ್ಕೊಡ್ತೀನಿ. ತೋರಿಸ್ಕೊಡೋ ಮುಂಚೆ ಯಾರು ನೀವು ನಮ್ಮ Super Market Channel ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಒಳ್ಳೆ ವಿತ್ ನಮ್ Super Market Channel ಇಂದ ಬಂದ್ರ ನಿಮ್ಗ ಇನ್ನೂ ಏನೈತಿ ರೀಸನೇಬಲ್ ರೇಟ್ ಇಲ್ಲೇ ಕೊಡ್ತಾರ. ನೋಡ್ತಾ ಇರ್ಬೋದಲ್ಲ, ಇಷ್ಟೆಲ್ಲ ಕಾರ್ ಗಾಡಿ ಇದಾವು. ಸೊ ಇದ್ರ ಡೀಟೇಲ್ಸ್ ಹೇಳಾಕಂತಂದ್ ಬರ್ತಾರ ಬಸವರಾಜ್ ಉರ್ಕಡ್ಲಿ ಸರ್. ಸರ್ ನಮಸ್ತೆ ಸರ್. ಇದು ನ್ಯಾನೋ ಬಂದ್ಬಿಟ್ಟ
ಇದು two thousand twelve model sir.
Two thousand twelve ಮಾಡಲ್ಲ. ರೇಟ್ ಏನ್ ಬೀಳುತ್ತೆ ಸರ್ ಇದು?
ಸರ್, ಇದಕ್ಕೂ ಒನ್ ತರ್ಟಿ ಹೇಳ್ತಾರೆ.
ಒನ್ ತರ್ಟಿ.
ಒಂದು ಏಯ್ಟಿ ವರೆಗೂ ಮಾಡಿಕೊಡ್ತೇನೆ ಸರ್.
ಬರೀ ಎಂಬತ್ ಸಾವಿರ ರೂಪಾಯಕ?
ಹೌದು ಸರ್.
ಎಂಬತ್ ಸಾವಿರ ರೂಪಾಯಕ ಫ್ಯಾಮಿಲಿ ಕಾರ್ ಗಾಡಿ ನ್ಯಾನೋ ಬರುತ್ತೆ. ಸೊ ನಮ್ ಬಾಲಾಜಿ ಆಟೋ ಕಾರ್ ಮೇಳದಿಂದ ಕೊಡ್ತಾ ಇದಾರೆ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಿಗ್ ಆಫರ್ ಸರ್. ಅದೇ ರೀತಿ ಆಗ್ಬಿಟ್ಟು ಇದು ಬಂದ್ಬಿಟ್ಟ
ಇದು two thousand twelve model sir, eight hundred.
two thousand eight hundred.
ಹೌದು ಸರ್. ಇದು ಒನ್ ಏಯ್ಟಿ ಹೇಳ್ತೇವೆ sir.
One eighty.
One thirty ಮಾಡಿಕೊಡ್ತೇನೆ sir.
One thirty.
Single owner, doctor using.
Single, ಹೌದಾ? ಕಂಡೀಷನ್ ಗಾಡಿ ಇದೆ ನೋಡಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಇಲ್ಲಿ ಅಲ್ಟೋ ಗಾಡಿ ಸರ್. ಅಲ್ಟೋ ಗಾಡಿ ಇದು ಮಾಡಲ್ ಬಂದ್ಬಿಟ್ಟು ಎರಡ್ ಸಾವಿರದ ಹನ್ನೆರಡು ಮಾಡಲ್ಲ ಇದು?
ಇದು two thousand twelve model sir. ಹೌದು ಸರ್. ಇದಕ್ಕೆ ನಾವು ಟೂ ಏಯ್ಟಿ ಹೇಳ್ತೇವೆ ಸರ್. ಒಂದು ಟೂ ತರ್ಟಿ ಮಟ ಮಾಡಿಸ್ಕೊಡ್ತೇನೆ ಸರ್.
ಟೂ ತರ್ಟಿ ಮಟ್ಟ.
ಸೆಕೆಂಡ್ ಓನರ್ ಇದೆ.
ಸೆಕೆಂಡ್ ಓನರ್ ಗಾಡಿನಾ?
ಹೌದು ಸರ್, ಹೌದು.
ಓಕೆ ಸರ್, ಗಾಡಿ ಕಂಡೀಷನ್ ನೋಡ್ತಾ ಇರ್ಬೋದು ಇಲ್ಲಿ. ಎಕ್ದಮ್ ಟಾಪ್ ಗಾಡಿ ಇದೆ. ಫ್ಯಾಮಿಲಿಗೋಸ್ಕರ ತುಂಬಾ ಯೂಸ್ ಆದಂತ ಕಾರ್ ಗಾಡಿ ಅಂತ ಹೇಳ್ತಾ ಇರ್ಬೋದು ಅಲ್ಟೋ ಗಾಡಿ. ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಸ್ವಿಫ್ಟ್ ಗಾಡಿ ಸರ್ ಇದು.
ಇದು ಎರಡ್ ಸಾವಿರದ ಏಳು ಸರ್.
ಎರಡ್ ಸಾವಿರದ ಏಳು ಮಾಡಲ್.
ಹೌದು, ಎಲ್ ಡಿ ಇದೆ ಇದು.
L D I.
ಎರಡ್ ಸಾವಿರದ ಏಳು, ಸೆಕೆಂಡ್ ಓನರ್ ಇದೆ.
ಸೊ ಕರ್ನಾಟಕ ಗಾಡಿ ನೋಡ್ತಾ ಇರ್ಬೋದು, K A passing, second owner sir ಇದೆ?
ಹೌದು ಸರ್.
ಏನ್ ಬೀಳುತ್ತೆ ಸರ್ ಇದು ಪ್ರೈಸ್?
ಇದು ಎರಡ್ ಲಕ್ಷ ಎಪ್ಪತ್ ಸಾವಿರ ಹೇಳ್ತಾರೆ ಸರ್.
ಎರಡ್ ಲಕ್ಷ ಎಪ್ಪತ್ ಸಾವಿರನಾ?
ಹೆಚ್ಚು ಕಡಿಮೆ ಆಗುತ್ತೆ ಸರ್ ಬೈಟೆಕ್ ನಲ್ಲಿ.
ಹ್ಮ್ ಹ್ಮ್ ಸೊ ನಮ್ ಚಾನಲ್ ವತಿಯಿಂದ ಬಂದ್ರೆ ಇನ್ನೂ ರೀಸನೇಬಲ್ ಆಗಿ ಸಿಗುತ್ತೆ. Super Market Channel ಇಂದ ಬಂದೀವಿ ಅಂತ ಅಂದ್ಬಿಟ್ರೆ ನಿಮ್ಗೆ ರೀಸನೇಬಲ್ ಸಿಗುತ್ತೆ. ಸೊ ಅದೇ ರೀತಿ ಆಗ್ಬಿಟ್ಟು ಮತ್ತೆ ಯಾವಿದೆ ಸರ್ ನಿಮ್ ಕಡೆ? ಸೊ ಅದೇ ರೀತಿ ಆಗ್ಬಿಟ್ಟು ಪುಂಟೋ ಗಾಡಿ ನೋಡ್ತಾ ಇರ್ಬೋದು ಸರ್ ಇದು.
ಸರ್, ಇದು ಎರಡ್ ಸಾವಿರದ ಹನ್ನೆರಡು.
ಹನ್ನೆರಡು.
Second owner.
Second owner.
Sir, ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೇವೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತಿ. ನಾಲ್ಕಕ್ ನಾಲ್ಕು ಟೈರ್ ಹೊಸ ಟೈರ್ ಇದೆ.
ಹೊಸ ಹೊಸ ಟೈರ್ ಇದಾವ, ನೋಡ್ತಾ ಇರ್ಬೋದು ಇಲ್ಲೇ ನೀವು. ಎಕ್ದಮ್ ಟಾಪ್ ಗಾಡಿ ಅಂತ ಹೇಳ್ತಾ ಇರ್ಬೋದು. ಒಳ್ಳೆ ಕಂಡೀಷನ್ ಗಾಡಿ ಇಲ್ಲೇ ನಿಮ್ ಕಡೆ ಸಿಗೋದು. ಸರ್, ಪ್ರೈಸ್ ಏನ್ ಹೇಳಿದ್ರಿ ಇದು?
ಸರ್, ಇದಕ್ಕೆ ಪ್ರೈಸ್ ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೇವೆ ಸರ್.
ಮೂರ್ ಲಕ್ಷ.
ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಹೆಚ್ಚು ಕಮ್ಮಿ.
ಹೌದು ಸರ್.
ಸೊ ನಾಲ್ಕು ಟೈರ್ ಹೊಸ ಇದಾವ ಅಂತ ಅಂತ ಇದಾರೆ. ಸೊ ನೋಡ್ತಾ ಇರ್ಬೋದು ನೀವು, ಹೊಸ ಹೊಸ ಟೈರ್ ಇದಾವ ಸರ್. ಅದೇ ರೀತಿಯಾಗಿ ಮತ್ತೆ ಯಾವ ಇದಾವ ನಿಮ್ ಕಡೆ ಕಾರ್ ಗಾಡಿ?
ಸರ್, ಇದು ಎರಡ್ ಸಾವಿರದ ಹನ್ನೆರಡು ಮಾಡಲ್.
ಹನ್ನೆರಡು.
ಇದು ಥರ್ಡ್ ಓನರ್ ಇದೆ. One seventy five.
One seventy five.
One fifty ವರೆಗೂ ಮಾಡ್ಕೊಡ್ತೀವಿ ಸರ್.
ಒನ್ ಫಿಫ್ಟಿ ಕೇವಲ?
ಎಸ್ ಎಸ್ ಹೌದು ಸರ್.
ಓ, ಓ, ಓ. ಕೇವಲ ಒಂದ್ ಲಕ್ಷ ಐವತ್ ಸಾವಿರಕ್ಕೆ. ಸೊ ಅದೇ ರೀತಿ ಆಗ್ಬಿಟ್ಟು ಸ್ವಿಫ್ಟ್ ಗಾಡಿ ಏನ್ ಬೀಳುತ್ತೆ ಸರ್ ಇದು?
ಸರ್, ಇದು ಎರಡ್ ಸಾವಿರದ ಒಂಬತ್ತು ಡಿಸೈರ್, ಸ್ವಿಫ್ಟ್ ಡಿಸೈರ್ ಸರ್ ಇದು.
ಸ್ವಿಫ್ಟ್ ಡಿಸೈರ್ ಕೆ ಗಾಡಿ ನೋಡ್ತಾ ಇರ್ಬೋದು ಇಲ್ಲಿ, ಕರ್ನಾಟಕ ಫಸ್ಟ್. Sir, owner?
Sir, ಇದಕ್ಕೆ ರೇಟ್ ನಾವು ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಿದ್ದೇವೆ ಸರ್.
ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ.
ಹೌದು ಸರ್, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಬೈಟೆಕ್ ನಲ್ಲಿ.
ಬೈಟೆಕ್ಸ್ ಅಲ್ಲಿ ಹೆಚ್ಚು ಕಮ್ಮಿ ಸಿಗುತ್ತೆ, ತಲೆ ಕೆಡಿಸ್ಕೋಬೇಡಿ. ರೀಸನೇಬಲ್ ಆಗಿ ಸಿಗುತ್ತೆ. ನಮ್ Super Market Channel ದಿಂದ ಬಂದ್ರೆ with compulsory super market channel ಗೆ ಸಬ್ಸ್ಕ್ರೈಬ್ ಆಗಿರ್ಲೇಬೇಕು. ಅವ್ರಿಗೆ ನೀವು ತೋರಿಸಿ, ನಿಮ್ಗೆ ರೀಸನೇಬಲ್ ಮಾಡಿಕೊಡ್ತಾರೆ ಸರ್. ಇದು ಮಾಡಲ್ ಏನ್ ಹೇಳಿದ್ರಿ?
ಎರಡ್ ಸಾವಿರದ ಒಂಬತ್ತು.
ಎರಡ್ ಸಾವಿರದ ಒಂಬತ್ತು ಮಾಡಲ್ಲ.
Second owner.
Second owner.
ಹೌದು ಸರ್.
ಸೊ ಅದೇ ರೀತಿ ಆಗ್ಬಿಟ್ಟೆ ನೋಡ್ತಾ ಇರ್ಬೋದು ಅಲ್ಟೋ ಗಾಡಿ. ಸರ್, ಏನ್ ಬೀಳುತ್ತೆ ಇದು ಪ್ರೈಸ್?
ಸರ್, ಇದಕ್ಕೆ ಮೂರ್ ಲಕ್ಷ ಐವತ್ ಸಾವಿರ ಹೇಳ್ತೀವಿ ಸರ್.
ಮೂರ್ ಲಕ್ಷ ಐವತ್ತು.
ನಿಮ್ಮ ಕಡೆಲಿಂದ ಬಂದ್ರೆ ಬರೀ ಎರಡ್ ಲಕ್ಷ ಎಂಬತ್ ಸಾವಿರ ಮಾಡ್ಕೊಡ್ತೀವಿ.
ನಮ್ ಸೂಪರ್ ಮಾರ್ಕೆಟ್ ಇಂದ ಬಂದ್ರೆ ಎರಡ್ ಲಕ್ಷ ಎಂಬತ್ತು.
ಬರೀ ಎರಡ್ ಲಕ್ಷ ಎಂಬತ್ ಸಾವಿರ ಮಾಡ್ಕೊಡ್ತೀವಿ.
ಮಾಡಲ್?
Model two thousand sixteen model.
Karnataka passing ನೋಡ್ತಾ ಇರ್ಬೋದು ಇಲ್ಲಿ, ಎರಡ್ ಸಾವಿರದ ಹದಿನಾರು ಮಾಡಲ್ಲ.
ಹೌದು ಸರ್, ಹದಿನಾರು ಮಾಡಲ್ ಸರ್.
ನಮ್ ಸೂಪರ್ ಮಾರ್ಕೆಟ್ ಗೆ ಸಬ್ಸ್ಕ್ರೈಬ್ ಆಗಿ ನೀವು ಬಂದ್ರಿ ಅಂದ್ರ ಒಳ್ಳೆ ಕೇವಲ ಎರಡು ಲಕ್ಷ ಎಂಬತ್ತು ಸಾವಿರ ರೂಪಾಯಿದೊಳಗ ಅಲ್ಟೋ ಗಾಡಿ ಕೊಡ್ತಾ ಇದಾರೆ, ನೋಡ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಫಿಗೋ ಗಾಡಿ. ಸರ್, ಇದು ಬಂದ್ಬಿಟ್ಟ?
ಸರ್, ಇದು ಎರಡ್ ಸಾವಿರದ ಹನ್ನೆರಡು, single owner sir, doctor using vehicle ಇದು.
ಹೌದಾ? ಕಂಡೀಷನ್?
ಸರ್, ಇದು ಕಂಡೀಷನ್ ಸೂಪರ್ ಇದೆ ಸರ್.
ಸೂಪರ್ ಇದೆ.
ಸೂಪರ್ ಇದೆ. ರೇಟ್ ನಾವು ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಿದ್ದೇವೆ ಸರ್. ಸೂಪರ್ ಮಾರ್ಕೆಟ್ ಕಡೆಲಿಂದ ಬಂದ್ರೆ ಬರೀ ಎರಡು ಮೂವತ್ತೈದಕ್ಕೆ ಮಾಡ್ಕೊಡ್ತೀನಿ ಸರ್.
ಎರಡು ಮೂವತ್ತು, ಒಂದ್ ಲಕ್ಷ ಡಿಸ್ಕೌಂಟ್.
ಮಾಡ್ಕೊಡ್ತೀನಿ.
ಏನ್ ಗುರು, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸೂಪರ್ ಮಾರ್ಕೆಟ್ ಚಾನಲ್ ದಿಂದ ನಿಮ್ಗೆ ಫುಲ್ ಆಫರ್ ಅಂತ ಹೇಳ್ತಾ ಇರ್ಬೋದು ಸರ್. ಅದೇ ರೀತಿ ಆಗ್ಬಿಟ್ಟು ಈ ಗಾಡಿ ಬಂದ್ಬಿಟ್ಟ ನಿಮ್
ಸರ್, ಇದು ಎರಡ್ ಸಾವಿರದ ಇಪ್ಪತ್ತೊಂದು.
ಎರಡ್ ಸಾವಿರದ
Kwid sir, top end R X T.
R S T.
ಹೌದು ಸರ್. ಇದಕ್ಕೆ ನಾವು ಹೇಳೋದು ಐದೂವರೆ ಹೇಳ್ತಾ ಇದ್ದೇವೆ ಸರ್.
ಐದೂವರೆ ಲಕ್ಷ.
ಹೌದು ಸರ್. ನಿಮ್ ಕಡೆಲಿಂದ ಬಂದ್ರೆ ನಾವು ನಾಲ್ಕೂವರೆ ಮಾಡಿಕೊಡ್ತೀನಿ ಸರ್.
ನಾಲ್ಕೂವರೆ, ಒಂದೊಂದ್ ಲಕ್ಷ ರೂಪಾಯಿ ಡಿಸ್ಕೌಂಟ್ ಆಗ್ತಾ ಇದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ನಮ್ ಸೂಪರ್
ಹುಬ್ಳಿ ಮಾರ್ಕೆಟ್ ನಲ್ಲಿ ಯಾವುದೂ ಇಲ್ಲ ಸರ್ ಕಡಿಮೆ ರೇಟ್ ನಲ್ಲಿ, ನಾವು ಮಾಡಿಕೊಡ್ತೀವಿ ಸರ್.
ಹೌದಾ?
ವಾ ವಾ ವಾ, ನಿಮ್ ಫೇವರೇಟ್ ಕಲರ್ ಅಂತ ಹೇಳ್ತಾ ಇರ್ಬೋದು. ನಮ್ ಬಸವರಾಜ್ ಸರ್ ನಿಮ್ಗ ಸೂಪರ್ ಅಂತ ಆಫರ್ ಕೊಡ್ತಾ ಇದಾರೆ ನೋಡಿ. ಸೊ ಅದೇ ರೀತಿ ಆಗ್ಬಿಟ್ಟು ಸರ್, ಇದು ಬಂದ್ಬಿಟ್ಟ?
ಸರ್, ಇದು ಎರಡ್ ಸಾವಿರದ ಇಪ್ಪತ್ತು.
ಎರಡ್ ಸಾವಿರದ ಇಪ್ಪತ್ತಾ?
ಹೌದು ಸರ್.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಾವು ನಾಲ್ಕು ಅರವತ್ತು ಹೇಳ್ತಾ ಇದಾರೆ ಸರ್.
ನಾಲ್ಕು ಅರವತ್ತು.
ಹೌದು ಸರ್. ಬರೀ ಮೂವತ್ ಸಾವಿರ ರನ್ನಿಂಗ್ ಹೋಗಿದೆ ಸರ್ ಇದು.
ಕೇವಲ ಮೂವತ್ ಸಾವಿರ running?
ಹೌದು sir, Single owner.
Single owner.
ಹೌದು, ಡಾಕ್ಟರ್ ಯೂಸಿಂಗ್ ಸರ್ ಇದು ವೆಹಿಕಲ್. ಸರ್, ನಿಮಗೆ ನಾಲ್ಕು ಲಕ್ಷ ಮಟ ಕೊಡ್ದು ಮಾಡ್ಕೊಡ್ತೀನಿ ಸರ್.
ನಾಲ್ಕು ಲಕ್ಷ. ಸೊ ಅದೇ ರೀತಿಯಾಗಿ ನಿಮ್ಗೋಸ್ಕರ ಓಮಿನಿ ಕಾರ್ ಗಾಡಿ ತಗೊಂಡ್ಬಂದಿನಿ ಸರ್. ಓಮಿನಿ ಏನ್ ಬೀಳತ್ತೈತೆ ಪ್ರೈಸ್?
ಸರ್, ಇದು ಎರಡ್ ಸಾವಿರದ ಹನ್ನೊಂದು ಮಾಡಲ್.
ಹನ್ನೊಂದು ಮಾಡಲ್ಲ.
ಮಾರ್ಕೆಟ್ ನಲ್ಲಿ ಫುಲ್ ಡಿಮ್ಯಾಂಡ್ ಇದೆ ಸರ್ ವೆಹಿಕಲ್.
ಹೌದಾ?
ಹೌದು ಸರ್, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ.
ಹಾ,
ಎರಡ್ ಸಾವಿರದ ಹನ್ನೊಂದು, ಸೆಕೆಂಡ್ ಓನರ್.
Second owner.
ಹೌದು ಸರ್.
ಹಾ ಹಾ
ಇದಕ್ಕೆ ನಾವು ಎರಡ್ ಲಕ್ಷ ಅರವತ್ ಸಾವಿರ ಹೇಳ್ತಾ ಇದ್ದೇವೆ.
ಎರಡು ಲಕ್ಷ ಅರವತ್ ಸಾವಿರ ಹೇಳ್ತೀರಿ.
ಹಾ ಸರ್, ಎರಡು ಲಕ್ಷ ಹತ್ತು ಸಾವಿರ, ಇಪ್ಪತ್ತು ಸಾವಿರ ಮಾಡಿಕೊಡ್ತೀನಿ ಸರ್.
ಎರಡು ಲಕ್ಷ ಹತ್ತು ಸಾವಿರ, ಇಪ್ಪತ್ತು ಸಾವಿರಕ್ಕ.
ಹಾ ಸರ್.
ಓಹೋ, ಫುಲ್ ಡಿಮ್ಯಾಂಡ್ ಗಾಡಿನಾ ಸರ್ ಇವಾಗ ಇವು?
ಹೌದು ಸರ್, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಸರ್ ವೆಹಿಕಲ್.
ಹೌದಾ? ಹಾ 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 ಸೊ ಅದೇ ರೀತಿ ಆಗ್ಬಿಟ್ಟು ಇಲ್ಲೊಂದು ಹಾ.
ಯಾಕಂದ್ರೆ ಒಂದ್ ಬಟ್ಟೆ ಶಾಪ್ ತಗೋರಿ, ಒಂದ್ ಕಿರಾಣಿ ಶಾಪ್ ತಗೋರಿ, ಒಂದು ಮಾರ್ಕೆಟಿಗೆ ಎಲ್ಲದಕ್ಕೂ ಅನುಕೂಲ ಇದೆ ಸರ್ ವೆಹಿಕಲ್.
ಹಾ ಹಾ ಯೂಸ್ ಆಗತ್ತಲ್ಲ ಫ್ಯಾಮಿಲಿ.
ಹಾಗಾಗಿ ಫುಲ್ ಡಿಮ್ಯಾಂಡ್ ಆಗಿದೆ.
ಹಾ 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 ಸಣ್ಣ ಸಣ್ಣ ಬಿಸ್ನೆಸ್ ಮಾಡೋರಿಗೆ ತುಂಬಾ ಯೂಸ್ ಆದಂತ ಗಾಡಿ.
ಇದು ಎರಡ್ ಸಾವಿರದ ಹನ್ನೊಂದು ಮಾಡಲ್. ಹೌದು ಹೌದು ಸರ್, ಹೌದು.
ಸೊ ಇದು ಒಂದು ಹನ್ನೊಂದು.
ಇದು ಎರಡ್ ಸಾವಿರದ ಹನ್ನೊಂದು ಮಾಡಲ್ ಸರ್. ಹೌದು ಸರ್, ಸೇಮ್ ರೇಟ್. ಇದಕ್ಕೂ ಎರಡ್ ಲಕ್ಷ ಅರವತ್ ಸಾವಿರ ಹೇಳ್ತಿದಾರೆ ಸರ್.
ಹಾ ಹಾ ನಮ್ ಚಾನಲ್ ವತಿಯಿಂದ ಬಂದ್ರ ಇನ್ನು ಡಿಸ್ಕೌಂಟ್ ಆಗಿ ಸಿಗ್ತಾವ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಕಾರ್ ಗಾಡಿ ಬಾಲಾಜಿ ಆಟೋ ಕಾರ್ ಮೇಳದಲ್ಲಿ ಸಿಗ್ತಾ ಇದಾವೆ, ನೋಡ್ತಾ ಇರ್ಬೋದು ಇಲ್ಲಿ.
ಮಾಡ್ಕೊಡೋಣ ಸರ್.
ಸೊ ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು I ten car ಗಾಡಿ. ಸರ್, ಇದೇನ್ ಬೀಳುತ್ತೆ?
ಸರ್, ಇದು ಎರಡ್ ಸಾವಿರದ ಹದಿಮೂರು ಮಾಡಲ್.
ಹದಿಮೂರು ಮಾಡಲ್.
Second owner.
Second.
Local passing ಇದೆ, ಹುಬ್ಳಿ ಪಾಸಿಂಗ್ ಇದೆ.
Local Hubli passing car ಗಾಡಿ ನೋಡ್ತಾ ಇರ್ಬೋದು ಇಲ್ಲಿ.
ಸರ್, ಇದಕ್ಕೆ ಫೋರ್ ಫಿಫ್ಟಿ ಹೇಳ್ತೀವಿ ಸರ್.
ಫೋರ್ ಫಿಫ್ಟಿನ?
ಹೌದು ಸರ್.
ನಮ್ ಚಾನಲ್ ವತಿಯಿಂದ ಬಂದ್ರೆ ಏನ್ ಬರುತ್ತೆ?
ನಿಮ್ಮ ಕಡೆಲಿಂದ ಬಂದ್ರೆ ನಾನು ಒಂದು ಮೂರುವರೆ ಮಟ ಮಾಡಿಸ್ಕೊಡ್ತೇನೆ ಸರ್.
ಹಾ. ನಮ್ ಚಾನಲ್ ವತಿಯಿಂದ ಬಂದ್ರೆ ಮೂರುವರೆ ಮಟ ಕೊಡ್ತೀರಾ.
ಹೌದು ಸರ್, ಮೂರುವರೆ ಮಟ ಮಾಡಿಸ್ಕೊಡ್ತೀನಿ.
ಒನ್ ಲ್ಯಾಕ್ ಡಿಸ್ಕೌಂಟ್ ಆಗುತ್ತೆ ನೋಡಿ super Market Channel ದಿಂದ. ಸೊ ಗಾಡಿ ಕಂಡೀಷನ್ ಇದೆಯಲ್ಲ ಸರ್ ಇದು? ಸರ್, ಗಾಡಿ ಕಂಡೀಷನ್ ಇದೆಯಲ್ಲ?
ಚೆನ್ನಾಗಿದೆ ಸರ್, ಗುಡ್ ಕಂಡೀಷನ್ ಇದೆ vehicle.
ಚೆನ್ನಾಗಿದೆ. Okay okay S X four ನೋಡ್ತಾ ಇರ್ಬೋದು, ಜಿ ಟಿ ಐ ಕಾರ್ ಗಾಡಿ. ಸರ್, ಏನ್ ಇದು ಮಾಡಲ್?
ಸರ್, ಎರಡ್ ಸಾವಿರದ ಹನ್ನೊಂದು ಮಾಡಲ್ ಸರ್.
ಹನ್ನೊಂದು ಮಾಡಲ್ಲ?
ಹೌದು ಸರ್.
ಓಕೆ ಓಕೆ
ಎರಡ್ ಸಾವಿರದ ಹನ್ನೊಂದು, ಸೆಕೆಂಡ್ ಓನರ್ ಸರ್ ಇದು.
ಸೆಕೆಂಡ್ ಓನರಾ?
ಹೌದು ಸರ್, ಜೆಡ್ I.
ಹ್ಮ್ G T I ಏನ್?
ಎಲ್ಲ ಮ್ಯಾಗ್ವಿಲ್ ಗೀಗುಲ್ ಎಲ್ಲ ಚೆನ್ನಾಗಿದೆ ಸರ್. ಐದಕ್ಕೆ ಐದು ಮ್ಯಾಗ್ವಿಲ್ ಇದೆ ಸರ್.
ಹೌದಾ?
ಹೌದು ಸರ್.
ಹಾ ಹಾ ಸರ್, ಏನ್ ಬೀಳುತ್ತೆ ಇದು ಪ್ರೈಸ್?
ಸರ್, ಇದಕ್ಕೆ ಮೂರುವರೆ ಹೇಳ್ತಾರೆ ಸರ್.
ಮೂರುವರಿನಾ?
ಹಾ ಸರ್.
ಹಾ ಹಾ
ನಿಮ್ ಕಡೆಲಿಂದ ಬಂದ್ರೆ ಟೂ ಸೆವೆಂಟಿ ಮಟ ಮಾಡಿಸ್ಕೊಡ್ತೀನಿ ಸರ್.
ನಮ್ ಸೂಪರ್ ಮಾರ್ಕೆಟ್ ವತಿಯಿಂದ ಬಂದ್ರೆ ಎರಡ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಕೊಡ್ತೀರಾ.
ಹೌದು ಸರ್, ಹೌದು, ಅಲ್ಲಿವರೆಗೂ ಮಾಡಿಸ್ಕೊಡ್ತೀನಿ sir.
Okay okay sir, thank you sir. So ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಸರ್, ಇದು ಬಂದ್ಬಿಟ್ಟ?
ಸರ್, ಇದು ರಿಟ್ಜ್ ಸರ್ ಇದು.
ಹಾ ಹಾ ಹಾ
ಇದು ಎರಡ್ ಸಾವಿರದ ಒಂಬತ್ತು ಮಾಡಲ್.
ಎರಡ್ ಸಾವಿರದ ಒಂಬತ್ತು ಮಾಡಲ್ಲ?
ಹೌದು ಸರ್.
ಹಾ.
ಸರ್, ಏನ್ ಬೀಳುತ್ತೆ ಇದು ಪ್ರೈಸ್?
ಸರ್, ಇದಕ್ಕೆ ತ್ರೀ ಟ್ವೆಂಟಿ ಫೈವ್ ಹೇಳ್ತಾರೆ ಸರ್.
ತ್ರೀ ಟ್ವೆಂಟಿ ಫೈವ್ ನಾ?
ಹೌದು ಸರ್.
ಹಾ ಹಾ ಎರಡೂವರೆ ಮಟನ?
ಎರಡೂವರೆ ಮಟ ಮಾಡಿಸ್ಕೊಡ್ತೇನೆ. ಹೌದು ಸರ್.
ಓಕೆ ಓಕೆ ಕೇವಲ ಎರಡೂವರೆ ಲಕ್ಷ ರೂಪಾಯಿ ನಿಮ್ಗ ರಿಟ್ಜ್ ಕಾರ್ ಗಾಡಿ ಬರ್ತಾ ಇದೆ, ನೋಡ್ತಾ ಇರ್ಬೋದು.
Super Market ಕಡಲಿ ಅಂತ ಬಂದ್ರೆ ಎರಡೂವರೆ ಮಟ ಮಾಡಿಸ್ಕೊಡ್ತೀನಿ ಸರ್.
ನಮ್ ಚಾನಲ್ ವತಿಯಿಂದ ಏನಾದ್ರು ಹೇಳ್ಕೊಂಡ್ ಬಂದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಗೆ ಬಿಗ್ ಆಫರ್ ಅಂತ ಹೇಳ್ತಾ ಇರ್ಬೋದು. Super Market Channel ದವ್ರು ಕೊಡ್ತಾ ಇರುವಂತ ಆಫರ್ ಅಂತ ಹೇಳ್ತಾ ಇರ್ಬೋದು. ನಮ್ಮ Super Market Channel ದಿಂದ ಸಿಗುವಂತ ಆಫರ್ ನಿಮ್ಗೆ ಹೇಳ್ತಾ ಇರ್ಬೋದು. ಬಾಲಾಜಿ ಆಟೋ ಕಾರ್ ಮೇಳದವ್ರು ಕೊಡೋ ಇರುವಂತ ಆಫರ್ ನಿಮ್ಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ. ನಿಮ್ಗೆ ಕೇವಲ ಎಂಬತ್ ಸಾವಿರ ರೂಪಾಯಿಂದ ಎ- ಇಪ್ಪತ್ತೈದು ಲಕ್ಷ ರೂಪಾಯಿ ಕಾರು ಗಾಡಿ ಕೂಡ ಇಲ್ಲಿವರೆಗೆ ಸಿಗ್ತಾವು. ಸೊ ನಿಮ್ಗ ನಮ್ಮ Super Market Channel ವತಿಯಿಂದ ಬಂದ್ರ ಐವತ್ತರಿಂದ ಒಂದ್ ಲಕ್ಷ ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ. ಕಂಪಲ್ಸರಿ ನೀವು Super Market Channel ಗೆ ಸಬ್ಸ್ಕ್ರೈಬ್ ಆಗಿರ್ಲೇಬೇಕು. ನೀವು ಸಬ್ಸ್ಕ್ರೈಬ್ ಆಗಿದೀವಿ ಅಂತ ತೋರಿಸಿದ್ರೆ ನಿಮ್ಗೆ ಡಿಸ್ಕೌಂಟ್ ಆಗಿ ಕಾರ್ ಗಾಡಿ ಕೊಡ್ತಾರೆ. ಸೊ ಇನ್ನು ಯಾರು ನಮ್ ಚಾನಲ್ ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಗೆ ಯಾವ ರೀತಿ ಕಾರ್ ಗಾಡಿ ಬೇಕು ಅಂತಂದ್ರೆ ಬಾಲಾಜಿ ಆಟೋ ಕಾರ್ ಮೇಳಕ್ಕೆ ಬಂದು ವಿಸಿಟ್ ಮಾಡಿ.